ಆಗಮಿಸ್ತಿದ್ದಾರೆ. ಪ್ರಮುಖವಾಗಿ ವಂದೇ ಭಾರತ್ ಟ್ರೈನು ಹಾಗೆ ಮೆಟ್ರೋಗೆ ಚಾಲನೆ ಕೊಡ್ತಾ ಇದ್ದಾರೆ. ಹೇಗಿದೆ ಸಿದ್ಧತೆಗಳು?
ಸರ್, ಇಡೀ ಬೆಂಗಳೂರಿನ ಜನ ಇದು ಸುಮಾರು ಮೂವತ್ತೈದು ನಲವತ್ತು ವರ್ಷದ ಹಿಂದೆ ಆಗಬೇಕಾಗಿರ್ತಕ್ಕಂಥದ್ದು. ಎರಡು ಸಾವಿರದ ಹದಿನಾಲ್ಕರಿಂದ ಏನು ಪ್ರಧಾನಮಂತ್ರಿಗಳು ಈ ದೇಶದ ಪ್ರಧಾನಿಗಳಾಯ್ತಾರೆ. ಇವತ್ತು ಇಡೀ ದೇಶದಲ್ಲಿ ಅತ್ ಎರಡನೇ ಹೆಚ್ಚು ಕಿಲೋಮೀಟರ್ ಇರ್ತಕ್ಕಂಥ ಯಾವುದಾದ್ರೂ ಒಂದು ನಗರ ಇದ್ದರೆ ಅದು ಬೆಂಗಳೂರು. ಡೆಲ್ಲಿ ಬಿಟ್ಟರೆ ಬೆಂಗಳೂರೇ ಇರ್ತಕ್ಕಂಥದ್ದು. ಬೆಂಗಳೂರಿನ ಜನ ಅತ್ಯಂತ ಖುಷಿಯಿಂದ ಅವರ ಬರುವಿಕೆಯನ್ನು ಕಾಯ್ತಾ ಇದ್ದಾರೆ. ನಮ್ಮ ಭಾರತೀಯ ಜನತಾ ಪಕ್ಷದ ಶಾಸಕನಾಗಿ ಬೆಂಗಳೂರು ನಗರದ ಜನತೆ ಪರವಾಗಿ ಅವ್ರನ್ನ ಸ್ವಾಗತವನ್ನು ಬಯಸ್ತೇನೆ.
ಸರ್ ಸರ್ ಈಗ ಅದೇ ಹೊಸದೊಂದು ಯೋಜನೆ ಕೂಡ ಚಾಲನೆಯನ್ನ ಕೊಡ್ತಾರೆ ಈ ಸಂದರ್ಭದಲ್ಲಿ.
ಮುಂದೆ ಮೂರನೇ ಹಂತದ ಕಾಮಗಾರಿಗೂ ಚಾಲನೆಯನ್ನು ಕೊಡ್ತಾರೆ.
ಮೂರನೇ ಹಂತದ ಕಾಮಗಾರಿ ಸರ್, ಮೆಟ್ರೋ ಕಾಮಗಾರಿ.
ಇವತ್ತು ಹೊಸದಾಗಿ ಏನು ಮೆಟ್ರೋ ರೈಲನ್ನು ಬರ್ತಕ್ಕಂಥದ್ದು ಐತೆ, ಇದೊಂದು ದೊಡ್ಡ ಕೊಡುಗೆ ಅಂತಕ್ಕಂಥದ್ದನ್ನ ಬೆಂಗಳೂರಿನ ಜನ ಭಾವಿಸಿರ್ತಕ್ಕಂಥದ್ದು. ಇವತ್ತಿನ ಟ್ರಾಫಿಕ್ಕಿನ ವ್ಯವಸ್ಥೆಯಲ್ಲಿ ಇನ್ನೂ ನಮಗೆ ಹೆಚ್ಚಿನ ಕೆಲಸ ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅದನ್ನು ಸಹ ಇವತ್ತು ಉದ್ಘಾಟನೆಯನ್ನು, ಗುದ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಈ ಪಾಯಿಂಟ್ ಅಲ್ಲಿ ಮೋದಿ ಅವರೇನು ಇಳಿದು ನಿಮ್ಗೆ ಏನಾದ್ರು ಸ್ವಾಗತವನ್ನು ಸ್ವೀಕರಿಸ್ತಾರೆ?
ನಾವು ಬರ್ತಕ್ಕಂಥ ದಾರಿನಲ್ಲಿ ಬಹುಶಃ ಹತ್ತ ಹತ್ತು ಹದಿನೈದು ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ. ಹನ್ನೊಂದು ಗಂಟೆಗೆ ಬೇಕ್ರಿ ಸರ್ಕಲ್ನಲ್ಲಿ ಬಿಟ್ಟು ಚಾಲುಕ್ಯ ಸರ್ಕಲ್ಲು, ಅಲ್ಲಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ಲು, ಮತ್ತು ರೈಲ್ವೆ ಸ್ಟೇಷನ್ ರೋಡ್ ಹೋಗಿ ಮತ್ತೆ ಇದೇ ಮಾರ್ಗದಲ್ಲೇ ಆರ್ ವಿ ರಸ್ತೆ ಮುಖೇನ ಹೋಗ್ತಕ್ಕಂಥ ಇದರಲ್ಲಿ ನಮ್ಮ ಕರ್ತವ್ಯ ಅವ್ರನ್ನ ನೋಡಬೇಕು ಅಂತಕ್ಕಂಥದ್ದು. ಬೆಂಗಳೂರಿನ ಜನ ಅವರು ಬರ್ತಾರೆ ಅಂತಂದರೆ ಮನೆಯಿಂದ ಟಿ ವಿಯಲ್ಲಿ ಆಫ್ ಮಾಡಿ ಬಂದು ಕಾಯ್ತಕ್ಕಂಥದ್ದನ್ನ ದೃಶ್ಯಗಳನ್ನು ನೋಡ್ಬೋದು.
ಏನಾದ್ರು ಟ್ರಾಫಿಕ್ ಸಮಸ್ಯೆಗಳ ಬಗ್ಗೆ ಏನಾದ್ರು ಜನರಿಗೆ ಏನಾದ್ರು?
ಇಲ್ಲ, ನಾವೆಲ್ಲಕ್ಕೂ ಅದನ್ನು ಜವಾಬ್ದಾರಿಯನ್ನು ತಾಳ್ತೀವಿ. ಏನು ತೊಂದರೆ ಆಗದ ರೀತಿ ನಾವು ದೇಶದ ಪ್ರಧಾನಿ ಬರ್ತಾರೆ ಅಂದರೆ ನಮ್ಮ ಕರ್ತವ್ಯವು ಅದರಲ್ಲಿ ಅಡಗಿದೆ.
Okay, thank you sir.
S ಬಾಣ ಮಂಚಿ.